ಭಟ್ಕಳ ತಾಲೂಕಿನ ಹೃದಯ ಭಾಗವಾದ ಸರ್ಕಾರಿ ಆಸ್ಪತ್ರೆಗೆ ತೆರಳುವ ರಸ್ತೆಯು ಸದ್ಯ ಹೊಂಡದಿಂದಲೇ ಆವೃತವಾಗಿದ್ದು, ಇದರಿಂದ ಬೇಸತ್ತ ಆಟೋ ಚಾಲಕರು ಹೊಂಡದಲ್ಲಿ ಗಿಡ ನೆಟ್ಟು ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದ್ದಾರೆ. ಈ ಹೊಂಡಮಯ ರಸ್ತೆಯಲ್ಲಿ ದಿನನಿತ್ಯವೂ ಆಸ್ಪತ್ರೆಯಿಂದ ಓಡಾಡುವ ಆಂಬ್ಯುಲೆನ್ಸ್ನ ರೋಗಿಗಳನ್ನ ಕರೆತರುವ ಆಟೋ ರಿಕ್ಷಾ ಹಾಗೂ ದ್ವಿಚಕ್ರ ವಾಹನ ಸವಾರರಿಗೆ ಕಿರಿಕಿರಿ ಉಂಟಾಗುತ್ತಿದ್ದ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ವ್ಯಕ್ತವಾಗುತ್ತಿದ್ದು, ಶೀಘ್ರವಾಗಿ ಈ ರಸ್ತೆ ದುರಸ್ತಿ ಕಾರ್ಯವಾಗಬೇಕೆಂಬ ಒತ್ತಾಯ ಕೇಳಿಬರುತ್ತಿದೆ. ಕಳೆದ ಇತ್ತೀಚಿನ ವರ್ಷಗಳಿಂದ ಭಟ್ಕಳ ಸರ್ಕಾರಿ ಆಸ್ಪತ್ರೆಗೆ ಬರುವ ರೋಗಿಗಳ ಸಂಖ್ಯೆ ಕಳೆದ ಇತ್ತೀಚಿನ ವರ್ಷಗಳಿಂದ ಭಟ್ಕಳ ಸರ್ಕಾರಿ ಆಸ್ಪತ್ರೆಗೆ ಬರುವ ರೋಗಿಗಳ ಸಂಖ್ಯೆ ಗಣನೀಯವಾಗಿ ಹೆಚ್ಚುತ್ತಿದ್ದು, ಇದರಿಂದಾಗಿ ನಿತ್ಯವೂ ಈ ರಸ್ತೆಯಲ್ಲಿ ಸಂಚರಿಸುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಅದೇ ರೀತಿ ಕೆಲವು ಅಪಘಾತದ ಸಮಯದಲ್ಲಿ ಅಥವಾ ಇನ್ಯಾವುದೇ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ರೋಗಿಗಳನ್ನ ವಲಯ ಉಡುಪಿ, ಮಣಿಪಾಲ, ಮಂಗಳೂರಿಗೆ ತೆರಳುವ ಆಂಬ್ಯುಲೆನ್ಸ್ ಸಹ ಇದೇ ರೀತಿ ಸರ್ಕಾರಿ ಆಸ್ಪತ್ರೆಯಿಂದ ಸಂತೆ ಮಾರುಕಟ್ಟೆಗೆ ತೆರಳುವ ರಸ್ತೆಯು ಅವಲಂಬಿತವಾಗಲಿದೆ. ಇಂತಹ ಸ್ಥಿತಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರಕ್ಕೆ ಹೊಂದಿಕೊಂಡಿರುವ ಸಂತೆ ಮಾರುಕಟ್ಟೆಯಿಂದ ಸರ್ಕಾರಿ ಆಸ್ಪತ್ರೆಯ ತನಕ ತೆರಳುವ ರಸ್ತೆಯ ಮಧ್ಯಭಾಗದಲ್ಲಿ ಸಂಪೂರ್ಣವಾಗಿ ರಸ್ತೆ ಹೊಂಡದಿಂದ ಕೂಡಿದ್ದು, ಮಳೆಗಾಲದಲ್ಲಿ ಅಡಿಯಷ್ಟು ನೀರು ನಿಲ್ಲಲಿದೆ. ಇದಕ್ಕೆ ಕಾರಣ ಗುಡ್ಡದ ಪ್ರದೇಶದಿಂದ ಮಳೆಗಾಲದಲ್ಲಿ ಚರಂಡಿಗೆ ಸೇರುವ ನೀರು ಅಸಮರ್ಪಕವಾದ ಚರಂಡಿ ವ್ಯವಸ್ಥೆಯಿಂದ ನೀರಿನ ಹರಿವು ರಸ್ತೆಗೆ ತಿರುಗಿದೆ. ಈ ಪರಿಸ್ಥಿತಿ ಸಾಕಷ್ಟು ವರ್ಷದಿಂದ ಇದ್ದು, ನೀರು ರಸ್ತೆಗೆ ಬರುವುದರಿಂದ ಡಾಂಬರು ಸಂಪೂರ್ಣವಾಗಿ ಹಾಳಾಗಿ ರಸ್ತೆಯೆಲ್ಲ ಹೊಂಡದಿಂದ ಕೂಡಿದೆ. ಇಲ್ಲಿನ ಸ್ಥಳೀಯರು ಹೇಳುವ ಪ್ರಕಾರ ಈ ರಸ್ತೆಗೆ ಡಾಂಬರು ಕಾಣದೆ ಸಾಕಷ್ಟು ವರ್ಷಗಳೇ ಕಳೆದಿದೆ ಹಾಗೂ ರಸ್ತೆಯ ಮೇಲೆ ನೀರು ಹರಿಯುತ್ತಿರುವ ಬಗ್ಗೆ ಈ ಹಿಂದೆ ಪುರಸಭೆಗೆ ಮನವಿ ಮಾಡುತ್ತಾ ಬಂದಿದ್ರೂ ಸಹ ಚರಂಡಿಯ ವ್ಯವಸ್ಥೆ ಸರಿಪಡಿಸುವ ಕೆಲಸವನ್ನೇ ಮಾಡಿಲ್ಲ ಎಂಬ ಆರೋಪ ಕೇಳಿಬಂದಿದೆ. ಈ ಹಿಂದೆ ಹೊಂಡ ಬಿದ್ದ ಜಾಗದಲ್ಲಿ ಪುರಸಭೆಯಿಂದ ಮಣ್ಣು ಹಾಕಿ ತ್ಯಾಪೆ ಹಚ್ಚುವ ಕೆಲಸವೊಂದೇ ನಡೆದಿದೆ. ಯಾರಾದರೂ ಸಚಿವರು ಬಂದಿದ್ದಲ್ಲಿ ಮಾತ್ರ ಈ ರಸ್ತೆಯನ್ನ ತುರ್ತಾಗಿ ಸರಿಪಡಿಸುತ್ತಾರೆ ಹೊರತು ಶಾಶ್ವತವಾಗಿ ಈ ರಸ್ತೆ ಅಭಿವೃದ್ಧಿಗೆ ಪುರಸಭೆ ಅಥವಾ ಜನಪ್ರತಿನಿಧಿಗಳ ಶ್ರಮವಿಲ್ಲವಾಗಿರುವುದು ರಸ್ತೆ ನೋಡಿದರೆ ಗೋಚರಿಸುತ್ತದೆ. ದಿನ ಕಳೆದಂತೆ ಪ್ರಮುಖವಾಗಿ ಈ ರಸ್ತೆಯ ಅವಲಂಬನೆ ಕೇವಲ ಇಲ್ಲಿನ ಸ್ಥಳೀಯ ನಿವಾಸಿಗಳಿಗೆ ಬಿಟ್ಟು ಸರ್ಕಾರಿ ಆಸ್ಪತ್ರೆಯ ಅಭಿವೃದ್ಧಿಯ ಬಳಿಕ ಸಾಕಷ್ಟು ಸಂಖ್ಯೆಯಲ್ಲಿ ಬರುವ ರೋಗಿಗಳ ಬಳಕೆ ಆರಂಭವಾಯಿತು. ಈ ಮಧ್ಯೆ ನಿತ್ಯವೂ ವೇಗದಲ್ಲಿ ರೋಗಿಗಳ ಸಾಗಾಟದಲ್ಲಿರುವ ಸರ್ಕಾರಿ ಹಾಗೂ ಖಾಸಗಿ ಆಂಬ್ಯುಲೆನ್ಸ್ ಚಾಲಕರಿಗೆ ಈ ಹೊಂಡವನ್ನ ತಪ್ಪಿಸಿಯೇ ನಿಧಾನವಾಗಿ ತೆರಳಬೇಕಾಗಿದೆ. ಈ ರಸ್ತೆಯಲ್ಲಿ ಸರ್ಕಾರಿ ಆಸ್ಪತ್ರೆ, ಶಾಲಾ ಕಾಲೇಜು, ಸರ್ಕಾರಿ ಕಚೇರಿ, ಮಿನಿ ವಿಧಾನಸೌಧ, ಸಂತೆ ಮಾರುಕಟ್ಟೆ, ಅಂಗಡಿ ಮುಂಗಟ್ಟು, ಜಿಮ್ಗಳಿದ್ದು ಇವೆಲ್ಲದಕ್ಕೂ ತೆರಳಲು ಜನರು ಇದೇ ಮಾರ್ಗದಲ್ಲಿ ಸಾಗಬೇಕಿದೆ. ಹಾಗೂ ಹಳ್ಳಿ ಪ್ರದೇಶವಾದ ಮಾರುಕೇರಿ, ಕೋಣಾರ ಮುಂತಾದ ಭಾಗದಿಂದ ಬರುವ ಗ್ರಾಮೀಣ ಭಾಗದ ಜನರು ಪೇಟೆ ರಸ್ತೆಗೆ ತೆರಳಲು ಸರ್ಕಾರಿ ಆಸ್ಪತ್ರೆಯ ಈ ರಸ್ತೆಯನ್ನ ಅವಲಂಬಿಸಿರುವುದು ಇತ್ತೀಚೆಗೆ ಹೆಚ್ಚಾಗಿದೆ ಎಂದರೆ ತಪ್ಪಾಗುವುದಿಲ್ಲ. ಈ ರಸ್ತೆಯ ಹೊಂಡದಿಂದಾಗಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ತಮ್ಮ ಸಮವಸ್ತ್ರದ ಬಗ್ಗೆ ಗಮನ ಹರಿಸಿ ನಡೆದುಕೊಂಡು ಹೋಗಬೇಕಾಗಿದೆ. ಕಾರಣ ಕೆಲವೊಂದು ಬೃಹತ್ ವಾಹನಗಳು ಹೊಂಡವನ್ನ ಗಮನಿಸದೆ ತೆರಳಿದ್ರೆ ವಿದ್ಯಾರ್ಥಿಗಳ ಸಮವಸ್ತ್ರವೆಲ್ಲ ಕೆಸರುಮಯವಾಗಲಿದೆ. ಹಾಗೂ ಅದೆಷ್ಟೋ ಮಂದಿ ದ್ವಿಚಕ್ರ ವಾಹನ ಸವಾರರು ಆಯತಪ್ಪಿ ಹೊಂಡದಲ್ಲಿ ಬಿದ್ದಿರುವುದು ಸಹ ಇದೆ. ಹಾಗಿದ್ದರೆ ಇದಕ್ಕೆಲ್ಲ ಒಂದು ಶಾಶ್ವತ ಪರಿಹಾರ ಬೇಕೇ ಬೇಕು ಎಂಬ ಒತ್ತಾಯ ಸದ್ಯ ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿದೆ. ಈ ಬಗ್ಗೆ ಆಟೋ ಚಾಲಕ ಮಂಜುನಾಥ್ ನಾಯ್ಕ್ ಮಾತನಾಡಿ, ಸರ್ಕಾರಿ ಆಸ್ಪತ್ರೆಯ ಮುಂಭಾಗದಲ್ಲಿರುವ ರಸ್ತೆ ಸಂಪೂರ್ಣ ಹದಗೆಟ್ಟು ಹೋಗಿದ್ದು, ದಿನನಿತ್ಯ ಈ ರಸ್ತೆಯಲ್ಲಿ ಓಡಾಡುವ ರೋಗಿಗಳಿಗೆ, ಸಾರ್ವಜನಿಕರಿಗೆ ಹಾಗೂ ಶಾಲಾ ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತಿದೆ. ಈಗಾಗಲೇ ಹಲವು ಬಾರಿ ರಸ್ತೆ ದುರಸ್ತಿಗೆ ಪುರಸಭೆ ಸಹಾಯಕ ಆಯುಕ್ತರಿಗೆ ಸೇರಿದಂತೆ ಜನಪ್ರತಿನಿಧಿಗಳಿಗೆ ಮನವಿ ಮಾಡಿಕೊಂಡರೂ ಪ್ರಯೋಜನವಾಗುತ್ತಿಲ್ಲ. ಸರ್ಕಾರಿ ಆಸ್ಪತ್ರೆಗೆ ದಿನನಿತ್ಯ ಬರುವ ರೋಗಿಗಳಿಗೆ ಹಾಗೂ ಆಟೋ ಚಾಲಕರಿಗೆ ತೊಂದರೆಯಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನೋಡಿ, ಗೌರ್ಮೆಂಟ್ ಹಾಸ್ಪಿಟಲ್ ರೋಡ್ ನೋಡಿ, ಪೇಷಂಟ್ ಕರ್ಕ ಬರ್ತಾರೆ, ಆಂಬುಲೆನ್ಸ್ ತಕ ಬರ್ತಾರೆ, ಆಟೋದವನ್ ಬರ್ತಾರೆ. ರೋಡ್ ಈ ನಮೂನೆ ಆಗಿದೆ. ನಾವು ಹೇಳಿ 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 ಸಾಕಾಯ್ತು ಪಬ್ಲಿಕ್ರೆಲ್ಲ ಒಟ್ಟಾಗಿ. ಆದರೂ ಮಾಡ್ತಾ ಇಲ್ಲ ಈ ರೋಡ್. ಯಾಕೆ ಮಾಡ್ತಾ ಇಲ್ಲ? ಅದ್ರ ಬಗ್ಗೆ ನಮ್ಗೆ ಈಗ ನಾಳೆಗೆ ನಮ್ಗೆ ಗೊತ್ತಾಗ್ಬೇಕು, ಮಾಡ್ಬೇಕು, ಕೂಡಲೇ ಮಾಡ್ಬೇಕು ಈ ರೋಡ್. ನೋಡಿ, ಆ ಆಂಬುಲೆನ್ಸ್ ಬರ್ಬೇಕಾರೆ ಪೇಷಂಟ್ ಪೂರ ಅಲ್ಗಾಡ್ತಾರೆ, ಆಚೆ ಈಚೆ ಅಲ್ಗಾಡ್ತಾರೆ. ಹಾ, ಅದು ಒಂದು ಫಾಸ್ಟ್ ಬರೋಂಗಿಲ್ಲ. ಇಲ್ಲಿ ಬರೋ ತನಕ ಅವರು ಸಾವುದೇ ಹಂಗೆ. ಹಾ? ಅರ್ಜಿ ಎಷ್ಟು ಅರ್ಜಿ ಕೊಟ್ಟಿದ್ರು, ಎಲ್ಲ ಮಾಡಿದ್ರು. ಎಮರ್ಜೆನ್ಸಿ ಕೇಸ್ ಬಂದ್ರೆ ಹೆಂಗ್ ಬರ್ತಾರೆ ಅವರು? ನಮ್ಮ ಆಟೋದಲ್ಲಿ ತಗೊಬರೋಕ್ಕೂ ಆಗುದಿಲ್ಲ. ಆ ನಮೂನೆ ಆಗಿದೆ.
ಈ ಸಂದರ್ಭದಲ್ಲಿ ಮಂಜು ನಾಯ್ಕ್, ಅಪ್ಪು ನಾಯ್ಕ್ ಜಾಲಿ, ಸುರೇಶ್ ನಾಯ್ಕ್ ಗುಳ್ಮೆ, ಚಂದ್ರಕಾಂತ್ ನಾಯ್ಕ್, ಶಂಕರ್ ನಾಯ್ಕ್, ಹನುಮಂತ ನಾಯ್ಕ್, ನಾರಾಯಣ್ ನಾಯ್ಕ್, ಕೃಷ್ಣ ನಾಯ್ಕ್, ಶನಿಯಾರ ಮೊಗೇರ ಇದ್ದರು.